ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಅಮೆರಿಕ ಮತ್ತು ಭಾರತ ನಡುವೆ ಟ್ಯಾಕ್ಸ್ ವಾರ್ ನಡೀತಾ ಇದೆ, ಗೊತ್ತೇ ಇರುತ್ತೆ ಎಲ್ಲರಿಗೂ. ಭಾರತದ ಮೇಲೆ ಟ್ರಂಪ್ ಅವರು 50% ಟ್ಯಾಕ್ಸ್, ಭಾರತ ದೇಶದಿಂದ ಯಾವ್ದಾದ್ರು ವಸ್ತುಗಳು ರಫ್ತು ಮಾಡಿದ್ರೆ ಅದಕ್ಕೆ 50% ಟ್ಯಾಕ್ಸ್ ಕಟ್ಟಬೇಕಂತ ಟ್ಯಾರಿಫ್ ಹಾಕಿದ್ದಾರೆ. ಈ ಟ್ಯಾರಿಫ್ ನಡುವೆ, ಟ್ಯಾಕ್ಸ್ಗಳ ನಡುವೆ ಇದರಿಂದ ಅಮೆರಿಕಕ್ಕಾಗುವ ಲಾಭಗಳೇನು, ಭಾರತ ಆಗುವ ನಷ್ಟಗಳೇನು? ಮುಖ್ಯವಾಗಿ ಎಲ್ಲರೂ ವಿರೋಧ ಪಕ್ಷಗಳಾಗ್ಲಿ ಸೋಷಿಯಲ್ ಮೀಡಿಯಾಗ್ಲಿ ಏನಾಗ್ತಂದ್ರೆ, ಓ ಅಮೆರಿಕನೇ ಎದುರಾಕೊಂಡಿದ್ರ, ಅಮೆರಿಕ ಟ್ಯಾರಿಫ್ ಹಾಕಿದೆ, ಟ್ಯಾಕ್ಸ್ ಹಾಕಿದೆ, ಭಾರತಕ್ಕೆ ತುಂಬಾ ಹೊಡೆತ ಆಗುತ್ತ ಅಂತ ಎಲ್ಲರೂ ಥಿಂಕ್ ಮಾಡಿರ್ಬೋದು. ಬಟ್ ಇಲ್ಲಿ ರಿವರ್ಸ್ ಆಗ್ತಾ ಇದೆ. ಅಮೆರಿಕದಲ್ಲಿರುವ ಜನಸಂಖ್ಯೆ ಏನಿದೆ ಅವರೆಲ್ಲ ಅಮೆರಿಕದ ಅಂತ ಅನ್ಕೊಂಡಿದ್ರ. ಸುಮಾರಾಗಿ ನಮ್ಮ ಭಾರತದವರು ಒಂದಲ್ಲಿ 25-30% ಭಾರತದವರು ಇದ್ದಾರೆ ಅಮೆರಿಕದಲ್ಲಿ. ಇಲ್ಲಿಂದ ಹೋಗಿ ನೆಲೆಸೆ ಹೋಗಿ ಅಲ್ಲಿನ ಸಿಟಿಸನ್ಶಿಪ್ ತಗೊಂಡು ಪೌರತ್ವ ತಗೊಂಡು ಅಮೆರಿಕದಲ್ಲಿದ್ದಾರೆ. ಆಕ್ಚುಲಿ ನಮ್ಮ ಭಾರತದಿಂದ ಒಂದು ವಸ್ತುಗಳು ರಫ್ತು ಮಾಡ್ಬೇಕಂದ್ರೆ ಅಮೆರಿಕ ತುಂಬಾ ಇನ್ವಾಲ್ವ್ ಆಗಿದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲಾ ಪ್ರಪಂಚ ದೇಶಗಳು ಅಮೆರಿಕ ಮೇಲೆ ಇನ್ವಾಲ್ವ್ ಆಗಿವೆ, ಅಮೆರಿಕದ ವಸ್ತುಗಳು ಉಪಯೋಗಿಸ್ತಾರೆ ಅಂತ ಅನ್ಕೊಂಡಿರ್ಬೋದು. ಬಟ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅಲ್ಲಿಂದ ಡಿಫೆನ್ಸ್ ಅಂದ್ರೆ ಈಗ ರಕ್ಷಣಾ ವಲಯ ಏನಂತ ಕರಿತೀವಿ, ಮಿಲಿಟರಿ ವಸ್ತುಗಳು ಏನಂತ ಕರಿತೀವಿ, ಅದು ಮಾತ್ರನೇ ಅಮೆರಿಕದಿಂದ ನಾವು ಆಮದು ಮಾಡ್ಕೊಂತ ಇದ್ವಿ. ಬಟ್ ನಮ್ಮ ದೇಶದಿಂದ ಅಮೆರಿಕಕ್ಕೆ ಸುಮಾರಾಗಿ ಸೋ ಮನಿ ಐಟಮ್ಸ್ ಇಲ್ಲಿಂದ ರಫ್ತಾಗ್ತಾ ಇದೆ. ಸುಮಾರು ಅಂದ್ರೆ ಒಂದು ಅಕ್ಕಿ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಆಮೇಲೆ ಬಟ್ಟೆ ರೀತಿಯ ಬಟ್ಟೆಗಳೆಲ್ಲ ಕ್ಲಾತಸ್ ಆಗಿರ್ಬೋದು, ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳು ತಗೊಂಡಾಗ ತುಂಬಾ ರಫ್ತು ಮಾಡ್ತಾ ಇದ್ವಿ. ಈ ಟ್ರಂಪ್ ಅವ್ರು ಯಾವಾಗಾದ್ರೆ 50% ಟ್ಯಾಕ್ಸ್ ಹಾಕಿ ಟ್ಯಾರಿಫ್ ಹಾಕಿದ್ರು, ಆವಾಗಿನಿಂದ ಭಾರತದ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಅಲ್ಲಿನ ಒಂದು ಸೇಲ್ಸ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಅಲ್ಲಿನ ಒಂದು ಓನರ್ಸ್ ಆಗಿರ್ಬೋದು ಹಿಂದೇಟ್ ಹಾಕ್ತಾರೆ ಸಿಂಪಲ್ ಆಗಿ. ಯಾಕಂದ್ರೆ 50% ಟ್ಯಾಕ್ಸ್ ಕಟ್ಟಿ ನಾವೆಲ್ಲಿಂದ ಅವ್ರು ಕಳ್ಸೋಣ, ಅವ್ರು ತಗೊಂಡ್ರು ಅಲ್ಲಿ ಅವ್ರಿಗೂ ಲಾಸು. ಈ ಕಾರಣಕ್ಕೆ ಕಳೆದ 3-4 ದಿನಗಳ ಯಾವಾಗಾದ್ರೆ ಟ್ರಂಪ್ ಅವರು 50% ಟ್ಯಾಕ್ಸ್ ಹಾಕ್ತೀನಿ ಭಾರತದ ಮೇಲೆ ಅಂತ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು, ಆವಾಗಿನಿಂದ ಅವರ ಒಂದು ಶೇರ್ ಮಾರ್ಕೆಟ್ ಬಿದ್ದೋಗಿದೆ. ಸಿಂಪಲ್ ಆಗಿ ಮಾತಾಡ್ಬೇಕಂದ್ರೆ ಇಲ್ಲೇನೆ ಗೊತ್ತಾಗುತ್ತೆ ಭಾರತನ ಎದುರಾಕೊಂಡ್ರ ಟ್ರಂಪು ಅಂತ. ಯಾಕಂದ್ರೆ ಕೆಲವು ಸಲ ನಾನು ಭಾರತಕ್ಕೆ ತುಂಬಾ ಸಪೋರ್ಟ್ ಮಾಡ್ತೀನಿ, ಭಾರತರಿಗೆಲ್ಲ ಹೋಟೆಲ್ ನನಗೆ ಬೇಕಂತ ಹೇಳ್ಕೊಂಡು ಟ್ರಂಪ್ ಈಗ ಭಾರತದ ಮೇಲೆನೆ ಒಂದು 50% ಟ್ಯಾಕ್ಸ್ ಹಾಕಿದ್ರೆ ಯಾವ ರೀತಿ ಇರುತ್ತೆ ಹೇಳಿ? ಒಂದಂತೂ ಸತ್ಯ, ಈಗ ಭಾರತದ ಮೇಲೆ ಯಾಕೆ ಟ್ಯಾಕ್ಸ್ ಎಲ್ಲ ಹಾಕಿರೋ ಕಾರಣ ಭಾರತಕ್ಕಾಗುವ ನಷ್ಟಗಳಿಂದ ಅಮೆರಿಕ ಆಗುವ ನಷ್ಟಗಳೇ ಜಾಸ್ತಿ. ಯಾಕಂದ್ರೆ ಅಲ್ಲಿ ದಿನನಿತ್ಯ ಬಳಸುವ ವಸ್ತುಗಳು ನಮ್ಮ ಭಾರತದಿಂದಲೇ ರಫ್ತು ಆಗ್ಬೇಕು ಅವರಿಗೆ. ಒಂದು ಅಕ್ಕಿ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಇಲ್ಲ ಮಸಾಲಾ ಪದಾರ್ಥಗಳಾಗಿರ್ಬೋದು, ಆಮೇಲೆ ಇದು ನಾನ್ ವೆಜ್ ಆಗಿರ್ಬೋದು, ಸುಮಾರಾಗಿ ನಮ್ಮ ಭಾರತದಿಂದನೇ ಅವ್ರಿಗೆ ರಫ್ತು ಆಗ್ತಾ ಇದೆ. ಅಂತ ಟೈಮಲ್ಲಿ ಮೋದಿ ಅವರು 50% ಟ್ಯಾಕ್ಸ್ ಹಾಕಿ ಅವ್ರ ಕೈಂಡ್ರೆ ಅವರೇ ಸುಟ್ಕೊಂಡ್ರ ಅನ್ನೋ ಅನುಮಾನ ಬರುತ್ತೆ.
ಆಕ್ಚುಲಿ 50% ಟ್ಯಾಕ್ಸ್ ಆದ್ಮೇಲೆ ನಮ್ಮ ಇಂಡಿಯನ್ ಶೇರ್ ಮಾರ್ಕೆಟ್ ಸೀದಾ ಕೆಳಗೆ ಹೋಗ್ಬೇಕು. ಅಂಥದ್ರಲ್ಲಿ ಯಾವುದೇ ಮಾರ್ಕೆಟ್ ಬಿದ್ದಿಲ್ಲ. 1% 2% ಕಾಮನ್ ಗುರು ಮಾರ್ಕೆಟ್ ಬೀಳೋದು. ಆದ್ರೆ ಅಮೇರಿಕ ಟಾರಿಫ್ ಹಾಕಿದ್ರು, ಟ್ಯಾಕ್ಸ್ ಹಾಕಿದ್ರು, ಯಾವುದೇ ಹಿಂದೆ ಮುಂದೆ ನೋಡ್ದಾನೆ ಭಾರತ ಮಾತ್ರ ನಾವು ನೀವು ಎಷ್ಟೇ ಟ್ಯಾಕ್ಸ್ ಹಾಕಿದ್ರು. ಇಲ್ಲಿ ಮುಖ್ಯವಾಗಿ ಇನ್ನೊಂದು ಡೌಟ್ ಬರುತ್ತೆ ನಿಮ್ಗೆ, ಇಷ್ಟೊಂದು ಟ್ಯಾಕ್ಸ್ ಅಪ್ಪ ಏನಕ್ಕಪ್ಪ ಹಾಕಿದ್ದಾರೆ ಭಾರತದ ಮೇಲೆ ಅಂತ. ಸಿಂಪಲ್ ಆಗಿ ನಾವು ರಷ್ಯಾ ಹತ್ರ ಕ್ರೂಡ್ ಆಯಿಲ್ ಖರೀದಿ ಮಾಡ್ತಾ ಇದ್ವಿ. ಆ ಕ್ರೂಡ್ ಆಯಿಲ್ ಖರೀದಿ ಮಾಡೋ ಕಾರಣ ಏನಾಗುತ್ತಂದ್ರೆ, ಈಗ ಕ್ರೂಡ್ ಆಯಿಲ್ ತಗೊಂಡ್ರೆ ಡಾಲರ್ ಮೇಲೆ ಬಿಸ್ನೆಸ್ ಮಾಡಬೇಕು. ನಾವು ಡಾಲರ್ ಮೇಲೆ ಬಿಸ್ನೆಸ್ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ವಿ ಆಲ್ರೆಡಿ. ನಾವು ಸೀದಾ ರಷ್ಯನ್ ಕರೆನ್ಸಿ ಹತ್ರ ನಾವು ಡೀಲ್ ಮಾಡ್ತಾ ಇದೀವಿ. ಎಲ್ಲಾ ದೇಶಗಳು ರಷ್ಯಾ ಹತ್ರ ಕ್ರೂಡ್ ಆಯಿಲ್ ಖರೀದಿ ಮಾಡ್ತಾ ಇಲ್ಲ. ಭಾರತ ನೀನ್ ಕೂಡ ಅವ್ರ ಹತ್ರ ಖರೀದಿ ಮಾಡಬೇಡ ಅಂತ ನಮ್ಗೆ ಆರ್ಡರ್ ಮಾಡ್ತಾ ಇದೆ ಯಾರು? ಅಮೇರಿಕ. ಇದು ಯಾವುದು ಲೆಕ್ಕಕ್ಕೆ ತೊಗೊಳ್ಳೋದು. ಇದಕ್ಕಿಂತ ಮುಂಚೆನೆ ಅಮೇರಿಕ ಹೇಳಿತ್ತು, ಈಗಲೂ ಹೇಳ್ತಾ ಇದೆ, ನಾವು ಯಾರ ಮಾತು ಕೇಳಂಗಿಲ್ಲ, ನಮ್ಮ ಭಾರತಕ್ಕೆ ಎಷ್ಟು ಬೇಕಾಗಿರೋ ಕ್ರೂಡ್ ಆಯಿಲು ತುಂಬಾ ಬೇಕು, ನಿಮ್ಮ ಮಾತು ಕೇಳಿದ್ರೆ ನಮ್ಮ ದೇಶ ತುಂಬಾ ಇದಾಗುತ್ತೆ, ನಾವು ಯಾರ ಮಾತು ಕೇಳಲ್ಲ, ನಮ್ಮ ಪ್ರಜೆಗಳಿಗೆ ಯಾವ ವಸ್ತುಗಳ ಬೇಕು, ಯಾವ ಈ ದೇಶದಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೋ ಅಂತ ವಸ್ತುಗಳನ್ನ ನಾವು ಖರೀದಿ ಮಾಡೇ ಮಾಡ್ತೀವಿ ಅಂತ. ಪ್ರಪಂಚದಲ್ಲೇ ಯಾವ ದೇಶ ಕೂಡ ಅಷ್ಟು ಕಡಿಮೆ ಬೆಲೆಯಲ್ಲಿ ಕ್ರೂಡ್ ಆಯಿಲ್ ಖರೀದಿ ಮಾಡಲ್ಲ. ಅಷ್ಟು ಕಡಿಮೆ ಬೆಲೆಗೆ ನಾವು ಕ್ರೂಡ್ ಆಯಿಲ್ ಖರೀದಿ ಮಾಡ್ತಾ ಇದ್ವಿ ರಷ್ಯಾ ಹತ್ರ. ಈ ಕೋಪಗಂಡು ಅಮೆರಿಕ ಏನ್ ಮಾಡ್ತಾ ಇದೆ, ನಮ್ಮ ಮಾತು ಕೇಳಲ್ಲ, ನಾನು ಇಡೀ ಪ್ರಪಂಚಕ್ಕೆ ದೊಡ್ಡಣ್ಣನೇನೋ, ದೊಡ್ಡಣ್ಣ ನಾನು, ನನ್ನ ಮಾತೇ ಕೇಳಲು ಅನ್ನೋ ಲೆವೆಲಿಗೆ ಬಂದು ಒಂದು ಇದೇನಾಗ್ತಾ ಇದೆ ಅಂದ್ರೆ, ಚಿಕ್ಕ ಮಕ್ಕಳ ಕೋಪ ಮಾಡ್ಕೊಂಡು ಈಗೋ ಮೇಂಟೈನ್ ಮಾಡ್ತಾರೆ, ಆ ರೀತಿ ಮಾಡ್ತಾ ಇದ್ದಾರೆ ಯಾರು? ಟ್ರಂಪ್. ಇದು ಯಾವ ಮಾತಿಗೂ ಜಗ್ದಾನೆ ನಮ್ಮ ಜೈಶಂಕರ್ ಫೈನಾನ್ಸ್ ಮಿನಿಸ್ಟರ್ ಆಗಿ ಇಲ್ಲ, ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಆಗಿ ರಕ್ಷಣಾ ಸಚಿವ ಆಗಿರ್ಬೋದು, ಅದಾದ್ಮೇಲೆ ರಾಜನಾಥ್ ಸಿಂಗ್ ಆಗಿರ್ಬೋದು, ಆಮೇಲೆ ಜೈಶಂಕರ್ ಆಗಿರ್ಬೋದು, ಪ್ರತಿಯೊಬ್ಬರು ಅವ್ರಿಗೆ ತಕ್ಕ ಒಂದು ಶಾಸ್ತಿ ಕೊಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾಗಿ ಮಾತಾಡಲೇಬೇಕು, ಡಿಫೆನ್ಸ್ ಅಂತ ಏನಿದೆ, ರಕ್ಷಣಾ ವಲಯದಲ್ಲಿ ವಸ್ತುಗಳ ಒಂದು ವಿಮಾನ ಆಗಿರ್ಬೋದು, ಒಂದು ಡಿಫೆನ್ಸ್ ಎಲ್ಲ ಹೆಲಿಕಾಪ್ಟರ್ಸ್ ಆಗಿರ್ಬೋದು, ವಿಮಾನಗಳಾಗಿರ್ಬೋದು, ಒಂದು ಇದು ಆಗಿರ್ಬೋದು, ಪ್ರತಿಯೊಂದು ಡಿಫೆನ್ಸ್ ಅನ್ನೋದು ಏನಿದೆ, 1,50,00,000 ಕೋಟಿಗಳು ನಾವು ಒಂದು ಅವ್ರ ಹತ್ರ ಡೀಲ್ ಮಾಡ್ತಾ ಇದೀವಿ ಬೇರೆ ದೇಶಗಳ ಹತ್ರ. ಆಕ್ಚುಲಿ ಡಿಫೆನ್ಸ್ ಅಂತ ತಗೊಂಡ್ರೆ ಅಲ್ಲಿ ಒಂದು ವೆಪನ್ಸ್ ಅಂತ, ಡಿಫೆನ್ಸ್ ವೆಪನ್ಸ್ ಅಂತ ತಗೊಂಡ್ರೆ ಅಮೆರಿಕ ಟಾಪ್ ಅಲ್ಲಿ ಇರುತ್ತೆ. ಅಮೆರಿಕನ್ ಎಲ್ಲಾ ದೇಶಗಳಿಗೆ ವಿಮಾನಗಳಾಗಿರ್ಬೋದು, ಒಂದು ಸ್ಯಾಟಲೈಟ್ ಆಗಿರ್ಬೋದು, ಪ್ರತಿಯೊಂದು ಡಿಫೆನ್ಸ್ ಅಂತ ಒಂದು ವೆಪನ್ಸ್ ಎಲ್ಲ, ವೆಪನ್ಸ್ ಅಲ್ಲಿ ಏನ್ ಬರ್ತವೆ ಯುದ್ಧ ಮಾಡಕ್ಕೆ ಆಲ್ಮೋಸ್ಟ್ ಎಲ್ಲ ಅಮೆರಿಕನ್ ಎಲ್ಲಾ ದೇಶಗಳು ಕಳ್ಸಿಕೊಡ್ತಾ ಇದೆ. ಆದ್ರೆ ಈಗ ನಮ್ಮ ಭಾರತ ಬದಲಾಗಿದೆ. ಮೇಕ್ ಇನ್ ಇಂಡಿಯಾ ರೂಪದಲ್ಲಿ ತುಂಬಾ ವಸ್ತುಗಳನ್ನ ನಾವು ರೆಡಿ ಮಾಡ್ತಾ ಇದ್ವಿ. ಬೇರೆ ದೇಶಗಳಿಗೆ F-16 ಆಗಿರ್ಬೋದು, F-13 ಆಗಿರ್ಬೋದು, ಈ ಯುದ್ಧ ವಿಮಾನಗಳು ಏನಾಗ್ತಾ ಇದೆ, ಮುಖ್ಯವಾಗಿ ಅಮೆರಿಕ ತಯಾರು ಮಾಡುವ ಡಿಫೆನ್ಸ್ ವಸ್ತುಗಳಿಗಿಂತ ನಮ್ಮ ಭಾರತ ವಸ್ತುಗಳು ಚೆನ್ನಾಗಿರೋದು ಅಂತ ಹೇಳ್ತಾ ಇಲ್ಲ, ಈಕ್ವಲ್ ಆಗಿದೆ. ಈಕ್ವಲ್ ಆದಾಗ ಅವರು ಒಂದು ಡಿಫೆನ್ಸ್ ವೆಪನ್ನ ಸುಮಾರಾಗಿ ಭಾರತದ ಕರೆನ್ಸಿಗೆ, ಭಾರತದ ಒಂದು ರೇಟಿಗೆ ಮ್ಯಾಚ್ ಮಾಡಿದ್ರೆ 4%, 4ರಷ್ಟು, 4ರಷ್ಟು ಅತಿ ಹೆಚ್ಚು ಬೆಲೆಗೆ ಮಾರ್ತಾ ಇದ್ದಾರೆ. ಇದನ್ನೆಲ್ಲ ಆಲೋಚನೆ ಮಾಡಿರೋ ಬೇರೆ ದೇಶಗಳು ಏನ್ ಮಾಡ್ತಾ ಇದೆ, ಇದೇ ವೆಪನ್ಸ್ ಇಂಡಿಯಾ ಹತ್ರ 1 ರೂಪಾಯಿ ಸಿಕ್ಕಿದ್ರೆ ಅಮೆರಿಕ ಹತ್ರ 4 ರೂಪಾಯಿ ಕೊಡ್ಬೇಕು, ಇನ್ನು 3 ಪಟ್ಟು ಯಾಕೆ ಜಾಸ್ತಿ ಕೊಡ್ಬೇಕು ಅನ್ನೋ ಒಂದು ಥಿಂಕಿಂಗ್ ಮೈಂಡಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಭಾರತದನ್ನ ಖರೀದಿ ಮಾಡ್ತಾ ಇದ್ದಾರೆ ಈ ಡಿಫೆನ್ಸ್ ವೆಪನ್ಸ್ನ.
ಮುಖ್ಯವಾಗಿ ಇದು ಸಹಾಯ ಮಾಡ್ತಿರೋರು ಯಾರು ನಮಗೆ? ರಷ್ಯಾ. ಈಗ ಬ್ರಹ್ಮೋಸ್ ಆಗಿರ್ಬೋದು, ಆಕಾಶ್ ಆಗಿರ್ಬೋದು, ಆ ಪ್ರತಿಯೊಂದೂ ವಸ್ತು ಏನಿದಾವೆ ಈಗ ಹೊಸ ಹೊಸ ಏನಂತ 5 ಟೆಕ್ನಾಲಜಿ ಏನು ಬರ್ತಾ ಇದೆ, 5G technology ಏನೆಲ್ಲ ಬರ್ತಾ ಇದೆ, ಆ ಒಂದು ಟೆಕ್ನಾಲಜಿಗೆ ಅನುಗುಣವಾಗಿ ನಮ್ಮ ಒಂದು ಡಿಫೆನ್ಸ್ನ ವೆಪನ್ಸ್ನ ತಯಾರು ಮಾಡ್ತಾ ಇದೆ ಭಾರತ. ಇದನ್ನ ಎಲ್ಲವನ್ನ ಆಲೋಚನೆ ಮಾಡಿರೋ ಅಮೆರಿಕ ಏನ್ ಮಾಡ್ತಾ ಇದೆ, ನಮಗೆ ವ್ಯಾಪಾರ ಕಡಿಮೆ ಆಗ್ತಾ ಇದೆ ಈ ಭಾರತದಿಂದ. ಕ್ರೂಡ್ ಆಯಿಲ್ ಖರೀದಿ ಮಾಡಿ ಬಂದ್ರು ಮಾಡ್ತಾ ಇದ್ದಾರೆ, ಡಿಫೆನ್ಸ್ ಅಲ್ಲಿ ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಮೊನ್ನೆ ಬಂದಾಗ F-16 ಅಮೆರಿಕದ ಒಂದು ಯುದ್ಧ ವಿಮಾನ ಓಡದು ಉಳಿಸಿತ್ತು, ಚೀನಾದ ಯುದ್ಧ ವಿಮಾನಗಳನ್ನೆಲ್ಲ ಮಟಾಶ್ ಮಾಡಿತ್ತು. ಆ ಕಾರಣಕ್ಕೇನೆ ಭಾರತ ನಮಗಿಂತ ತುಂಬಾ ಮುಂದೆ ಹೋಗ್ತಾ ಇದೆ. ಇದನ್ನೆಲ್ಲ ಕೆಲವು ಜನ ನಗ್ಬೋದು, ಬಟ್ ಇದು ಸತ್ಯ ಗುರು. ಯಾಕಂದ್ರೆ ಡಿಫೆನ್ಸ್ ಅಲ್ಲಿ ನಮ್ಮ ಭಾರತ ತುಂಬಾ ಮುಂದುವರೆದಿದೆ. ನಮ್ಮ ದೇಶದಲ್ಲೇ ತಯಾರಾಗೋ ವಸ್ತುಗಳನ್ನ ಬೇರೆ ದೇಶಗಳು ನಮಗೆ ಬೇಕು ಅಂತೇಳಿ ಯುದ್ಧ ಮಾಡಕ್ಕಂತೇಳಿ ಖರೀದಿ ಮಾಡ್ತಾ ಇದ್ದಾರೆ. ಅಮೆರಿಕನ ರಿಜೆಕ್ಟ್ ಮಾಡಿ, ಇಲ್ಲಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ, ಅಮೆರಿಕನ ರಿಜೆಕ್ಟ್ ಮಾಡಕ್ ಕಾರಣ ಏನಂದ್ರೆ, ನಾನು ಆಗ್ಲೇ ಹೇಳ್ದೆ, 1 ರೂಪಾಯಿಗೂ 5 ರೂಪಾಯಿಗೆ ಡಿಫ್ರೆನ್ಸ್ ಇರುತ್ತೆ. 1 ರೂಪಾಯಿಗೆ ವಸ್ತು ಸಿಗುತ್ತೆ, ನಾವು 1 ರೂಪಾಯಿ ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ ಗುರು, ಹೋಗಿ ಅಲ್ಲೇ ತಗೊಂಡ್ಬರ್ತೀನಿ ಅಂತೀವಿ. ಅದೇ ರೀತಿಯಾಗಿ ಬೇರೆ ದೇಶಗಳು ಕೂಡ 5 ರೂಪಾಯಿ ಕೊಟ್ಟು ಅಮೆರಿಕ ಹತ್ರ ಏಕೆ ಖರೀದಿ ಮಾಡ್ಬೇಕು ನಾವು, ಬೇಡವೇ ಬೇಡ, ಭಾರತ ಕೊಡ್ತಾ ಇದೆ 1 ರೂಪಾಯಿಗೆ. ಈ ರೀತಿ ಆದಾಗ ಏನಾಗ್ತಾ ಇದೆ ಅಂದ್ರೆ, ಅಲ್ಲಿ ವಸ್ತುಗಳ ಡಿಫ್ರೆನ್ಸ್ ಏನಿರಲ್ಲ, ಸೇಮ್ ಸ್ಟ್ರಾಟಜಿ ಇರುತ್ತೆ, ಸೇಮ್ ವೆಪನ್ಸ್ ಇರ್ತವೆ, ಸೇಮ್ ಇದು ಡಿಸ್ಟೆನ್ಸ್ ಆಗಲಿ ಆ ವೆಪನ್ಸ್ ಆಗಲಿ ಸೇಮ್ ಇರ್ತವೆ. ಅಂತ ಟೈಮಲ್ಲಿ ಅವ್ರಿಗೆ ಯಾಕೆ ಅಷ್ಟೊಂದು ದುಡ್ಡು ವ್ಯತ್ಯಯ ಮಾಡಬೇಕು, ಜಾಸ್ತಿ ಕೊಡಬೇಕು ಅವ್ರಿಗೆ ಅಂತೇಳಿ ಅಲ್ಲಿ ಖರೀದಿ ಮಾಡಿಬಿಟ್ಟು ನಮ್ಮ ಭಾರತ ಹತ್ರ ಖರೀದಿ ಮಾಡ್ತಾ ಇದೆ. ಈ ಕಾರಣಕ್ಕೇನೆ ಕೋಪಗೊಂಡ ಅಮೇರಿಕ ಟ್ಯಾರಿಫ್ಸ್ ಹಾಕಿ, ಟ್ಯಾಕ್ಸ್ ಹಾಕಿ ಇಂಡಿಯಾ ಮೇಲೆ ಬ್ಲೇಮ್ ಮಾಡ್ತಾ ಇದೆ. ಹಾಗೆ ಈಗ ಸೆಂಟ್ರಲ್ಲಿ ಈಗ ಒಂದು ವಿಷಯ ಅಂತ ಮಾತಾಡೋಣ, ನಾವು ಕ್ರೂಡ್ ಆಯಿಲ್ ಖರೀದಿ ಮಾಡ್ತಾ ಇದ್ವಿ, ಅವರು ನ್ಯೂಕ್ಲಿಯರ್ಗೆ ಬೇಕಾಗಿರುವ ಒಂದು ಯುರೇನಿಯಂ ಆಗಿರ್ಬೋದು, ಒಂದು ಟೆಕ್ನಿಕಲ್ ಇವು ಆಗಿರ್ಬೋದು, ಸುಮಾರಾಗಿ ಖರೀದಿ ಮಾಡ್ತಾ ಇದೆ ಅಮೇರಿಕ ಕೂಡ ರಷ್ಯಾ ಹತ್ರ. ಆದ್ರೆ ಅವ್ರು ಖರೀದಿ ಮಾಡಿದ್ರೆ ತಪ್ಪಿಲ್ಲ, ನಾವು ಖರೀದಿ ಮಾಡಿದ್ರೆ ಮಾತ್ರ ತಪ್ಪು. ಈ ರೀತಿ ಪ್ರಶ್ನೆ ಮಾಡಿದ್ಕೇನೆ ಭಾರತ ಮೇಲೆ ಕೋಪಗೊಂಡಿದೆ. ಇದಂತೂ ಬಹಳ ದಿನ ಉಳಿಯಲ್ಲ ಗುರು. ಯಾಕಂದ್ರೆ ಅಲ್ಲಿನ ಇನ್ವೆಸ್ಟರ್ಸ್ ಆಗಿರ್ಬೋದು, ಅಲ್ಲಿನ ಬಿಸ್ನೆಸ್ ಮ್ಯಾನ್ಸ್ ಆಗಿರ್ಬೋದು, ಅಲ್ಲಿನ ಒಂದು ಟ್ರೇಡರ್ಸ್ ಆಗಿರ್ಬೋದು, ಅಲ್ಲಿನ ಒಂದು ಗತ ಒಳ್ಳೆ ವ್ಯಕ್ತಿಗಳಾಗಿರ್ಬೋದು, ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನು ಭಾರತವನ್ನು ಎದುರಾಕೊಂಡಿದ್ದು ಟ್ರಂಪ್ ತಪ್ಪು ಮಾಡಿದಾರೆ ಅಂತೇಳಿ ಬರ್ತಾ ಇದೆ. ಸ್ವಲ್ಪ ದಿನಗಳ ಇರುತ್ತೆ, ಬಟ್ ಅದನ್ನೇ ತಿದ್ಕೊಂಡು ಟ್ರಂಪ್ ಅವರು ನಮ್ಮ ಭಾರತದ ಬಗ್ಗೆ ಮತ್ತೆ ಕೈ ಚಾಚೋದು ಖಂಡಿತವಾಗ್ಲೂ ಸತ್ಯ. ಯಾಕಂದ್ರೆ ಇಲ್ಲಿಂದ ಹೋಗಲ್ಲ ವಸ್ತುಗಳಂದ್ರೆ ಅಲ್ಲಿ ಖರೀದಿ ಮಾಡಲ್ಲ, ಅವ್ರಿಗೆ ಬಿಸ್ನೆಸ್ಸೇ ಆಗಲ್ಲ. ಆವಾಗ ಏನ್ ಮಾಡ್ತಾರೆ, ಸಿಂಪಲ್ ಆಗಿ ಮಾತಾಡ್ಬೇಕಂದ್ರೆ ಈ ರೀತಿ ಆಗ್ತಾ ಇದೆ. ಈ ಕಾರಣಕ್ಕೇನೆ ಮೋದಿ ತಾತ ಟ್ರಂಪ್ ತಾತ ಜಗಳ ಆಡ್ತಾ ಇದ್ದಾರೆ, ನಮ್ಮ ಭಾರತಕ್ಕೆ ಲಾಸಪ್ಪೋ ನಷ್ಟ ನಷ್ಟ ಅಂತ ಟ್ರೋಲ್ಸ್ ಎಲ್ಲ ಆಗ್ತಾ ಇದೆ. ಆ ರೀತಿ ಏನ್ ಆಗಲ್ಲ ಗುರು, ನಮ್ಮ ಭಾರತನ ಎದುರು ಹಾಕೊಂಡ್ರೆ ಇನ್ನೂ ಉಳಿದೇ ಇಲ್ಲ, ಉಳಿಯೋದು ಇಲ್ಲ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಏನ್ ಸಿಗಲ್ಲ, ಪ್ರತಿಯೊಂದೂ ಸಿಗುತ್ತೆ. ಕ್ರೂಡ್ ಆಯಿಲ್ ಒಂದು ಪೆಟ್ರೋಲ್ ಒಂದು ಬಿಟ್ಟರೆ ಪ್ರತಿಯೊಂದು ಸಿಗುತ್ತೆ ನಮ್ಮ ಭಾರತದಲ್ಲಿ. ಬಂಗಾರನೂ ಸಿಗುತ್ತೆ, ಬೆಳ್ಳಿನೂ ಸಿಗುತ್ತೆ, ಅನ್ನ ತಿನ್ನೋಕ್ಕೆ ಅನ್ನನೂ ಸಿಗುತ್ತೆ. ಅದೇ ಅಮೇರಿಕಾದಲ್ಲಿ ಪ್ರತಿಯೊಂದು ನಮ್ಮ ಭಾರತದಲ್ಲಿ ಸಿಗೋ ಪ್ರತಿಯೊಂದು ವಸ್ತುಗಳು ಅಮೇರಿಕಾದಲ್ಲಿ ಸಿಗಲ್ಲ. ನಮಗಿಂತ ಮುಂದುವರೆದಿರ್ಬೋದು, ನಮಗಿಂತ ದೇಶ ದೊಡ್ಡದಾಗಿರ್ಬೋದು, ಬಟ್ ಇಲ್ಲಿ ಮುಖ್ಯವಾಗಿ ದೇಶಕ್ಕೆ ಬೇಕಾಗೋ ವಸ್ತುಗಳೇನಿದೆ, ಪದಾರ್ಥಗಳೆಲ್ಲ ಏನಿದಾವೆ, ನಮ್ಮ ಭಾರತದಲ್ಲಿ ಸಿಗುವಷ್ಟು ಬೇರೆ ಎಲ್ಲ ಯಾವುದೇ ದೇಶಗಳು ಸಿಗೋದಿಲ್ಲ. ಒಂದು ಈಗ ಸೌದಿ ಅರೇಬಿಯಾ ತೊಗೊಂಡ್ರೆ ಅಲ್ಲಿ ಬರೀ ಕ್ರೂಡ್ ಆಯಿಲ್ ಸಿಗುತ್ತೆ, ಬರೀ ಪೆಟ್ರೋಲು ಖರ್ಜೂರ ಹಣ್ಣು ಮಾರ್ಕೊಂಡು ತಿನ್ಬೇಕು ಅಷ್ಟೇ. ಆದರೆ ಭಾರತ ಅದಲ್ಲ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಾದ ಬೆಳೆ ಬೆಳೀತಾರೆ, ಒಂದೊಂದು ರೀತಿಯಾದ ವಸ್ತುಗಳು ಸಿಗ್ತವೆ. ಇದಕ್ಕೆ ಪ್ರೌಡ್ ಇಂಡಿಯನ್ ಅಂತ ಹೇಳ್ಬೋದು. ಎಲ್ಲ ದೇಶಗಳು ಎದುರು ಹಾಕೊಂಡ್ರು ನಮ್ಮ ಭಾರತ ಬದುಕುವ ಒಂದು ಸಾಧ್ಯ ಸಾಮರ್ಥ್ಯವನ್ನು ಹೊಂದಿದೆ. ಈ ಕಾರಣಕ್ಕೇನೆ ಭಾರತ ಎದುರು ಹಾಕೊಂಡ್ರು ಟ್ರಂಪ್ ತಾತ ತಪ್ಪು ಮಾಡಿದಾರೆ ಅಂತ ಈ ಮೂಲಕ ಹೇಳ್ಬೋದು. ಸಿಂಪಲ್ ಆಗಿ ಸೋಷಿಯಲ್ ತುಂಬ ಹರಿದಾಡ್ತಾ ಇತ್ತು. ಇದೆಲ್ಲ ನೋಡಿದಾಗ ತಿಳ್ಕೊಂಡಾಗ ನನಗೆ ಅನಿಸಿದ್ದು ಒಂದೇ, ನಿಜ ಸತ್ಯ ಇದೆ ಗುರು ಇದರಲ್ಲಿ ಅಂತ ಅನಿಸ್ತು. ಮತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.